ನಮಸ್ಕಾರ ಗೆಳೆಯರೇ, ಗ್ರಾಮ ಸ್ವರಾಜ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮನೆಮಗಳು ಶ್ಯಾಮಲಾ ಅತಿಥಿ ಮಾಡುವ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಆರಾಮದ ಬದುಕಿನ ಕೃಷಿಯಾಗಿದೆ. ಕೋಲಾರ ಜಿಲ್ಲೆಯು ಸಿಲ್ಕ್ ಮಿಲ್ ಮತ್ತು ತರಕಾರಿ ಬೆಳೆದು ಇಡೀ ಪ್ರಪಂಚಕ್ಕೆ ತರಕಾರಿ ನೀಡಿದ ಜಿಲ್ಲೆಯಾಗಿದ್ದು, ಕೃಷಿಗೆ ಏಷ್ಯಾ ಖಂಡದಲ್ಲಿ ಹೆಸರುವಾಸಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ mulching paper ಅಳವಡಿಸಿಕೊಳ್ಳುವ ಪದ್ಧತಿಯಿಂದ ನಮ್ಮ ಮಣ್ಣನ್ನು ದಿನದಿಂದ ದಿನಕ್ಕೆ ಸಾಯಿಸುತ್ತಿರುವುದು ದುಃಖದ ಸಂಗತಿಯಾಗಿದೆ. ಮೈಕ್ರೋಪ್ಲಾಸ್ಟಿಕ್ ಎಂದು ಕರೆಯಲ್ಪಡುವ ಸಣ್ಣ ಕಣಗಳಾಗಿ ಪ್ಲಾಸ್ಟಿಕ್ ಕ್ರಮೇಣ ವಿಭಜನೆಯಾಗುತ್ತಿದೆ. ಈ ಸೂಕ್ಷ್ಮ ಕಣಗಳು ಗಾಳಿ, ನೀರು ಮತ್ತು ಮಣ್ಣನ್ನು ಕಲುಷಿತಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮೈಕ್ರೋಪ್ಲಾಸ್ಟಿಕ್ಗಳನ್ನು ಸಸ್ಯಗಳು ಹೀರಿಕೊಳ್ಳುತ್ತದೆ ಮತ್ತು ಅವು ಮಣ್ಣಿನಲ್ಲಿ ಇರುವಾಗ ಅವುಗಳ ಅಂಗಾಂಶಗಳಲ್ಲಿ ನಿರ್ವಹಿಸಬಹುದು.
ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾವು ಒಂದು 10 ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀವಿ. ಅದು 10 ವರ್ಷದಿಂದ ವ್ಯವಸಾಯ ಮಾಡಿಬಿಟ್ಟು ಈ ಕಳೆ ತೆಗೆಯೋದಕ್ಕೋಸ್ಕರ ಪೇಪರ್ನ ಯೂಸ್ ಮಾಡ್ತಾಯಿದ್ದೀರಿ. ಯಾಕಂದರೆ ಕಳೆ ಫಸಲು ಚೆನ್ನಾಗಿ ಬರುತ್ತೆ, ಇಳುವರಿನೂ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಪೇಪರ್ನ ಯೂಸ್ ಮಾಡ್ತಾಯಿದ್ರಿ. ಮತ್ತು ಪೇಪರ್ನಿಂದ ನಮಗೆ ನೀರೂ ಸೇವ್ ಆಗ್ತೈತೆ. ಆಗ ಜಾಸ್ತಿ ಬಿಸಿಲಿದ್ದಾವಾಗೆಲ್ಲನೂ ಬೆಳೆಗೆ ನೀರು ಹಾನಿ ಆಗ್ದಿರಾಗೆ ಬೆಳೆಗೆ ನೀರನ್ನ ಸ್ವಲ್ಪ ಬಿಸಿಲಿಂದ ಪೇಪರು ಅವಾಯ್ಡ್ ಮಾಡುತ್ತೆ. ಅದ್ರಗೋಸ್ಕರ ನಾವು ಪೇಪರ್ನ ಯೂಸ್ ಮಾಡ್ತಾಯಿದ್ರಿ. ಒಂದು ಎಕರೆಗೆ 4 ರೋಲು ಪೇಪರ್ ಬೀಳ್ತೈತೆ. ಒಂದು ರೋಲ್ ಪೇಪರ್ ಬಂದು ಎರಡು ಥರ ಇರುತ್ತೆ, ಕಾಸ್ಟ್ಲಿ ಥರನೂ ಇರುತ್ತೆ, ಮತ್ತು ಎರಡು ಬೆಳೆಗಾಗೋಷ್ಟು ಪೇಪರು, ಎರಡು ಬೆಳೆಗಿರೋದು ಕಾಸ್ಟ್ಲಿ ಇರುತ್ತೆ, ಒಂದು ಬೆಳೆಗೆ ಯೂಸ್ ಆಗೋದು ಸ್ವಲ್ಪ ಕಮ್ಮಿ ಇರುತ್ತೆ. ಅದ್ರಾಗೆ ಇದ್ರಾಗೆ ಒಂದು 1200, 1400 ರೂಪಾಯಿ ಗಂಟ ಕಮ್ಮಿ ಇರುತ್ತೆ. ಪೇಪರ್ ಒಂದು ಬೆಳೆಗೆ ಅಂದರೆ ಸ್ವಲ್ಪ ಮೀಡಿಯಮ್ ಇದಿರುತ್ತೆ, ಸ್ವಲ್ಪ ಕಾಸ್ಟ್ಲಿ ಇದು ಅಂದರೆ ಎರಡು ಬೆಳೆ ಬರುತ್ತೆ. ನಾವೇನು ಮಾಡ್ತೀರಿ, ಒಂದೇ ಬೆಳೆ ತಾನೇ, ನೆಕ್ಸ್ಟ್ ಬೆಳೆ ಇನ್ನೊಂದು ಬೆಳೆ ಹಾಕಬೇಕಾಗುತ್ತೆ ಅಂತೇಳ್ಬಿಟ್ಟು ಸಿಂಪಲ್ ರೇಟ್ ಇರೋದು ತೊಗೊಂಬಂದು ಹಾಕ್ತೀವಿ. ಆದ್ದರಿಂದ ಬೆಳೆನೂ ಚೆನ್ನಾಗಾಗುತ್ತೆ, ಸ್ವಲ್ಪ ಲೇಬರ್ಸು ಕಮ್ಮಿ ಬೀಳ್ತಾರೆ ಅಂತೇಳ್ಬಿಟ್ಟು ಪೇಪರ್ ಹಾಕ್ತಾಯಿದ್ದೀವಿ. ಆ ಪೇಪರು ಅಂದರೆ ಒಂದೇ ಬೆಳೆಗೆ ಮುಗ್ದಾಗ ಜಾಸ್ತಿ ಬಿಸಿಲು ಬಂದವಾಗ ಏನಾಗುತ್ತೆ, ಪೇಪರೆಲ್ಲ ಒಂಥರ ಒಣಗಿಬಿಟ್ಟು ಛಿದ್ರ ಛಿದ್ರ ಆಗೋಗ್ಬಿಡುತ್ತೆ. ಅದನ್ನು ತೆಗಿಬೇಕಂತಂದರೆ ಮಣ್ಣಲ್ಲಿರೋ ಪೇಪರನ್ನು ನಾವು ಈಸಿಯಾಗಿ ತೆಗಿಬೋದು. ಮೇಲೆ ಹಾಕಿರ್ತೀರಲ್ಲ, ಅದೇನಾಗುತ್ತೆ, ಎಲ್ಲ ಜನಗಳು ಓಡಾಡಿ ಅಕಸ್ಮಾತ್ ಏನಾನ ಫಸಲು ಬೇಕೇನೋ ಕೀಳಬೇಕಾದ್ರೆ ಹೋಲಾಗಿ ಎಲ್ಲನೂ ಬಿಸಿಲಿಗೆಲ್ಲ ಒಂಥರ ಪೀಸ್ ಪೀಸ್ ಆಗೋಗ್ಬಿಡುತ್ತೆ. ಅದನ್ನು ನಾವು ತೆಗಿಯೋಕ್ಕಾಗಲ್ಲ. ಈ ಮಣ್ಣಲ್ಲಿರೋ ಪೇಪರ್ ಮಾತ್ರ ನಾವು ಈಸಿಯಾಗಿ ಸ್ವಲ್ಪ ತೆಗಿಬೋದು. ತೆಗೆದ್ಬಿಟ್ಟು ಏನು ಮಾಡ್ತೀರಿ, ಬಂದಿರೋ ಪೇಪರ್ ಮಾತ್ರ ಸ್ವಲ್ಪ ಹೊರಗಡೆ ಹಾಕಿರ್ತೀವಿ. ಇನ್ನು ಭೂಮಿ ಇದು ಪುಡಿ ಆಗಿರ್ತೈತಲ್ಲ, ಆ ಪೇಪರ್ ಎಲ್ಲನೂ ಭೂಮಿಯಲ್ಲೇ ಇದ್ದೋಗುತ್ತೆ. ಮತ್ತು ನೇಗಿಲು ಹಾಕ್ಸಿದವಾಗ ಅದು ನೇಗಿಲು ಸಿಕ್ಕಿದವಾಗ ಸ್ವಲ್ಪ ಗುಡ್ಡೆ ಹಾಕಿರ್ತಾರೆ, ಆ ಪೇಪರ್ನ ಹಾಕ್ಬಿಟ್ಟು ಸೈಡ್ಗೆ ಇಡ್ತೀವಿ ನಾವು.
ತಗೊಂಡೋಗೋಷ್ಟಾದರೆ ಕೊಟ್ಬಿಡ್ತೀವಿ, ತಗೊಂಡೋಗಿಲ್ಲ ಅಂದರೆ ಅದ್ರ ಮೇಲೇ ಕಸ ಕಡ್ಡಿ ಎಲ್ಲ ನಾವು ಹಾಕ್ಬಿಟ್ಟು ಅದ್ರ ಮೇಲೇ ಬಿಟ್ಟಾಕಿರ್ತೀವಿ. ಮತ್ತು ನಾವು ಅದನ್ನೇನು ಯೂಸ್ ಮಾಡಲ್ಲ. ಏನು ತಗೊಂಡೋಗಿ ಮತ್ತೆ ಪೇಪರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಗುಡ್ಡೆ ಹಾಕಿರೋ ಪೇಪರ್ನ ತಗೊಂಡು ಸ್ವಲ್ಪ ಕಮ್ಮಿ ರೇಟಿಗೆ ಅಂತ ಹೇಳ್ಬಿಟ್ಟು ತಗೊಂಡು ಹೊರ್ಟೋಗ್ತಾರೆ. ಕಸ ಕಡ್ಡಿ ಹಾಕ್ಬಿಟ್ಟು ಕುಲ್ಕೊಳ್ತೈತೆ ಅಂದ್ಬಿಟ್ಟು ಅದ್ರ ಮೇಲೆ ಈ ಕಳೆ ತೆಗ್ದಿದ್ದೆಲ್ಲ ಅದ್ರ ಮೇಲೆ ಹಾಕ್ಬಿಡ್ತೀವಿ. ಬೇರೆಯವ್ರು ಸುಟ್ಟಾಕ್ದವಾಗ ಸ್ಮೆಲ್ಲು ಬರುತ್ತೆ. ಏನಂದರೆ ಪ್ಲಾಸ್ಟಿಕ್ ಅಲ್ವಾ, ಸ್ಮೆಲ್ ಬಂದೇ ಬರುತ್ತೆ. ನಾವೇನೋ ಬಿಡು ತೋಟ ಕ್ಲೀನಾಗಿ ಆಗಿರೋ ಸುಟ್ಟಾಕ್ತವ್ರೇನೋ ಅಂದ್ಕೊಂಡು ನಾವು ಸುಮ್ಮನೆ ಆಗೋಗ್ತೀವಿ. ಪ್ರಯತ್ನ ಮಾಡಬೇಕಂದ್ರೆ ಈ ಪೇಪರ್ನ ಸೇವ್ ಮಾಡಿ ಎತ್ತಿ ಇಡಬೇಕು. ಎತ್ತಿ ಇಟ್ಬಿಟ್ಟು ನಮ್ಮ ತೋಟಗಳನ್ನಾಗೆ ಪೇಪರ್ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಆದಷ್ಟು ಭೂಮಿಗೆ ಏನಂದರೆ ಕಳೆಯಕ್ಕೆ ಅವಾಯ್ಡ್ ಅಂತಂದರೆ ಇದು ಏನಂದರೆ ಪೇಪರ್ನ ಯೂಸ್ ಮಾಡೋದು ಕಮ್ಮಿ ಮಾಡಿದ್ರೆ ಆಮೇಲೆ ನಮ್ಮ ಭೂಮಿ ಏನಾಗುತ್ತೆ, ಸ್ವಲ್ಪ ನಮ್ಗೂ ಅನುಕೂಲ ಆಗಿರುತ್ತೆ. ಅನಾನುಕೂಲಕ್ಕಿಂತ ಅನುಕೂಲ ಆಗುತ್ತೆ ಪೇಪರು ಸ್ವಲ್ಪ ಕಮ್ಮಿಯಾಗಿ ಯೂಸ್ ಮಾಡೋದ್ರಿಂದ. ಬೆಳೆಗಳಿಗೆ ಆದಷ್ಟು ಮಣ್ಣನ್ನೇ ಸೇವಿ ಥರ ಮಾಡಿಬಿಟ್ಟು ಮಾಡ್ಕೊಬೇಕು ಅನ್ನೋ ಥರ ನಾವು ಸ್ವಲ್ಪ ಯೂಸ್ ಮಾಡಬೇಕು.
ಮಲ್ಚಿಂಗ್ ಪದ್ಧತಿಯನ್ನು ನಿಲ್ಲಿಸಿ, ಮಣ್ಣನ್ನು ಕಾಪಾಡಿ, ಹವಾಮಾನ ಬದಲಾವಣೆ ಪೂರಕವಾದ ಕೃಷಿ ತೋಟಗಾರಿಕೆ ಮಾಡುವ ಜೀವನ ಸಂಕುಲ ರಕ್ಷಿಸಿ. ಇದು ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಗಾಗಿ ಕೈ ಜೋಡಿಸಿ. ಗ್ರೀನ್ ವಾರಿಯರ್ಸ್ ಪ್ಲಾಸ್ಟಿಕ್ ವಿರುದ್ಧ. ಧನ್ಯವಾದಗಳೊಂದಿಗೆ ಗ್ರಾಮ್ ಸ್ವರಾಜ್ ನ್ಯೂಸ್, ಸದಾ ನಿಮ್ಮೊಂದಿಗೆ ನಾವಿದ್ದೇವೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.